ಮತ್ತೆ ಬಿಡಿಸಿ ಕಟ್ಕೊಂಡ್ಬಿಡ್ತಾರೆ. ಅಂದರೆ ಸ್ಟಾಕ್ ಮೇಲೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊಳಕ್ಕಾಗಲ್ಲ. ಅಂದರೆ ದೊಡ್ಡವ್ರಿಗೆ ಪರವಾಗಿಲ್ಲ, ದೊಡ್ಡವರು ಮಾಡ್ತೀರಾ ಅಂತ ಲವಂಗ ಇರುತ್ತಲ್ಲ, ಆ ಲವಂಗನ ಚೆನ್ನಾಗಿ ಡ್ರಾಪು ಪಾಪು ಬಾಯಿಗೆ ನಿಧಾನ ತೊಟ್ಟಿಸ್ಬೇಕು. ಅದು ಕಡಲೆ ಬೀಜ, ಸಕ್ಕರೆ, ಆರು ಅರ್ಜಿ ಹಾಕ್ಬಿಟ್ಟು ಬಂದ್ಬಿಟ್ಟಿರಿ. ಆನ್ ಮಾಡಿದೆ, ರೈಸು ಕೂಡ ತುಂಬ ಚೆನ್ನಾಗಾಗಿತ್ತು. ಬೇಕು ಅಂತಾರೆ, ಮತ್ತೆ ಕರೆಕ್ಷನ್ ಮಾಡಿಸ್ಕೋಬೇಕು. ಈಗ ಚಿಕ್ಕ Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಂಡು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಟಿಫನ್ಗೆ ಸ್ವಲ್ಪ ಚಿತ್ರಾನ್ನ ಗೊಜ್ಜು ಮಾಡ್ಕೊಂಡು ರೈಸ್ ಮಾಡ್ಕೊಂಡ್ಬಿಟ್ಟು ಒಂದೇ ಸಲ ಸಾಂಬಾರು ಮಾಡಿದೆ. ಯಾಕಂದರೆ ಅಪ್ಪ ಬರ್ತೀನಿ ಅಂತ ಹೇಳಿದರು, ಸ್ವಲ್ಪ ಕೆಲಸ ಇತ್ತಂತೆ, ಹಂಗಾಗಿ ಬಂದಿದ್ದರು. ಈಗ ಜಸ್ಟ್ ಹೋದರು. ಟೈಮ್ ಬಂದ್ಬಿಟ್ಟು 10:50 ಆಗಿದೆ. 10 o'clockಗೆಲ್ಲ ಬಂದರು. ಒಂದು ಮುಕ್ಕಾಲು ಅವರ್, 1 ಅವರ್ ಇದ್ಬಿಟ್ಟು ಸ್ವಲ್ಪ ತಿಂಡಿ ತಿನ್ಕೊಬಂದಿರ್ಲಿಲ್ವಲ್ಲ, ಹಂಗಾಗಿ ಮುದ್ದೆ ಮಾಡಿದೆ. ಬೆಳಗ್ಗೆನೇ ಮುದ್ದೆ ಮಾಡಿದೆ. ನಾವಂದರೆ ಮಾಡ್ಕೊಳ್ಳೋ ಟಿಫನ್ ತಿಂತೀವಿ, ಅಪ್ಪಂಗೆ ಚಿತ್ರಾನ್ನ ಅಂದರೆ ಫಸ್ಟೇ ಆಗಲ್ಲ, ಹಂಗಾಗಿ ಮುದ್ದೆ ಮಾಡಿದೆ. ಸಾಂಬಾರು ಮಾಡಿ ತಿಂದ್ಕೊಂಡು ಈಗ ಹೊರಟ್ರು ಅಣ್ಣನು ಮತ್ತು ಅಪ್ಪನು. ಸ್ವಲ್ಪ ಎಲ್ಲ ತರಕಾರಿ ಸೊಪ್ಪು ಎಲ್ಲ ತಂದಿದ್ರು, ಅದ್ರದ್ದು ಚೀಲ ಅಲ್ಲೇ ಕಾಣಿಸ್ತಾ ಇದೆ. ಅಣ್ಣ ಹೋಗ್ತಾರೆ, ನೆಕ್ಸ್ಟ್ ವಾರ ಹೋಗ್ತಾರೆ ತರ್ತಾರೆ ಅಂದರು ಕೇಳಲ್ಲ, ಅವ್ರು ಬರೀ ಕೈಲಿ ಬಂದೆ ಬರೋಕ್ಕೆ ಬೇಜಾರು ಮಾಡ್ಕೊತಾರೆ. ಹಂಗಾಗಿ ಸ್ವಲ್ಪ ತರಕಾರಿ ಅಂದರೆ ಮೂಲಂಗಿ ಈ ಥರ ಎಲ್ಲ ತಂದಿದ್ರು. ಅರ್ಬೆ ಸೊಪ್ಪು ಬೆಳೀತಾರೆ ಅಮ್ಮ, ಅದನ್ನು ತಗೊಬಂದಿದ್ರು. ಉಪ್ಪಿನಕಾಯಿ ಮಾಡಿಕೊಟ್ಟು ಕಳ್ಸಿದ್ದಾರೆ ಅಮ್ಮ. ಅಣ್ಣಂಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ನನಗೆ ಮಾಡೋಕ್ಕೆ ಬರಲ್ಲ ಅದು ಉಪ್ಪಿನಕಾಯಿ ಅಷ್ಟು, ನಾನು ಯಾವತ್ತೂ ಮಾಡಿಲ್ಲ, ಅಮ್ಮನೇ ಮಾಡಿಕೊಟ್ಟು ಕಳಿಸ್ತಾರೆ. ಹಾಂ, ಮೊಳಕೆ ಕಾಳು ಸಾಂಬಾರು ಮಾಡಿ, ಮುದ್ದೆ ಮಾಡಿ, ರೈಸ್ ಮಾಡಿ, ಚಿತ್ರಾನ್ನ ಗೊಜ್ಜು ಮಾಡಿದೆ. ಪೂಜೆನೂ ಕೂಡ ಆಗಿದೆ. ಕೊಡ್ತೀನಿ ಇರಮ್ಮ. ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಅಮ್ಮ ಡೈರಿ ಹೂವು ಎಲ್ಲ ಬೆಳೆದಿದ್ದಾರಲ್ವಾ, ಕೊಟ್ಟು ಕಳಿಸಿದ್ರು. ಮತ್ತು ಮಳ್ಳೆ ಹೂವು ನಾನು ಹೇಳಿದ್ನಲ್ಲ ಅವತ್ತು, ತುಂಬ ಅಂದರೆ ತುಂಬ ಒಂದು 1/4 kg ಮೇಲೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ಅವತ್ತಿಂದ ಅವತ್ತೇ ಕಟ್ಕೊಂಡ್ಬಿಡ್ತಾರೆ. ಬಿಡಿ ಹೂವು ಮಡಗಲ್ಲ, ನೈಟ್ ಊಟ ಎಲ್ಲ ಆದಮೇಲೆ ಕಟ್ಕೊಂಡ್ಬಿಡ್ತಾರಲ್ಲ.
ಹಾಗಾಗಿ ಹೂವು ಸಿಕ್ತು ಇವತ್ತು ದೇವರಿಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಲ್ಲೆ ಹೂವು, ಘಮ ಘಮ ಅಂತ ಸ್ಮೆಲ್ಲು ಮನೆ ತುಂಬ. ಅವತ್ತಿಂದ ಅವತ್ತೇ ಬಿಡಿಸಿ ಕಟ್ಕೊಂಡ್ಬಿಡ್ತಾರೆ. ಅಂದರೆ ಸ್ಟಾಕ್ ಅಳ್ಳಿರೋ ಹೂವನೇ ಮಡಗಿದ್ರೆ ಅದು ಅಷ್ಟು ಬಾಡೋಗ್ಬಿಟ್ಟಿರುತ್ತೆ. ಕಟ್ಟಿರೋದಾದರೂ ಪರವಾಗಿಲ್ಲ, ಒಂದು ದಿವಸನಾದರೂ ಬರುತ್ತಲ್ವ ಅಂದ್ಬಿಟ್ಟು. ಅಪ್ಪ ಹಂಗೆ ಮಾಡಬಾರ್ದು, ಕಿತ್ತೋಗ್ಬಿಡುತ್ತಲ್ವಾ ಮಾಮಿ. ಹಾಂ, ಇನ್ನೇನಿಲ್ಲ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ರೊಟೀನ್ ಇಷ್ಟ ಆಗಿದೆ. ಇನ್ನು ಮುಂದೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಸಾಂಬಾರು ಕೂಡ ಈಗಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಮುದ್ದೆನೂ ಕೂಡ ಆಗಿದೆ. ನೈಟ್ಗೆ ಇನ್ನೊಂದ್ಸಲ ಮುದ್ದೆ ಮಾಡಿಕೊಂಡು ರೈಸ್ ಮಾಡ್ಕೊಬೇಕು. ಎಲ್ಲ ಹಾಗಾಗಿ ಇದೆ. ಅದ್ರ ಜೊತೆಗೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಏನಂದರೆ, ಈಗ ಚಿಕ್ಕ ಮಕ್ಳು ಇರ್ತಾರಲ್ವ, ಚಿಕ್ಕ ಮಕ್ಕಳಿರೋರಿಗೆ ಈಗ ನಿಮಗೆ ಗೊತ್ತಿದ್ರಂಗೆ ಮಳೆ ತುಂಬ ಜಾಸ್ತಿ ಬರ್ತಾಯಿದೆ, ವೆದರ್ ಕೂಡ ಚೇಂಜ್ ಆಗಿಬಿಟ್ಟಿದೆ. ಹಾಂ, ಚಿಕ್ಕ ಮಕ್ಳಿರ್ತಾರಲ್ವ, ಅಂಥವ್ರಿಗೆ ಏನು ಮಾಡಬೇಕು ಅಂದರೆ, ಕೆಮ್ಮು, ತುಂಬ ಕೆಮ್ಮು ಕಫ ಇದೆ ಅಂತ ಅನ್ನಿಸ್ದಾಗ, ಹಾಂ, ಆ ಲವಂಗ ಬರುತ್ತಲ್ಲ, ಆ ಲವಂಗನ ಆ ಬೆಂಕೀಲಿ ಸ್ವಲ್ಪ ಸುಟ್ಟಂಗೆ ಸುಟ್ಬಿಟ್ಟು ಒಂದು ಕಲ್ಲಿನ ಮೇಲೆ ಹಾಕ್ಕೊಂಡು, ಒಂದು ಕಲ್ಲು ತಗೊಂಡು, ಚೆನ್ನಾಗಿರೋ ಕಲ್ಲು ತಗೊಂಡು ಅದ್ರ ಮೇಲೆ ನೀಟಾಗೆಲ್ಲ ವಾಶ್ ಮಾಡ್ಕೊಂಡು ತೊಳ್ಕೊಂಡು, ಸುಟ್ಟಿರೋ ಅಂಥ ಲವಂಗ ಇರುತ್ತಲ್ಲ, ಆ ಲವಂಗನ ಚೆನ್ನಾಗಿ ಜೇನುತುಪ್ಪ ಬರುತ್ತೆ ನೋಡಿ, ಹನಿ, ಅದನ್ನ ಸ್ವಲ್ಪ ಒಂದೆರಡು ಡ್ರಾಪ್ ಹಾಕ್ಕೊಂಡು ಅದ್ರ ಮೇಲೆ ಚೆನ್ನಾಗಿ ತೇಯ್ದುಬಿಟ್ಟು ಅದ್ರದ್ದು ಒಂದು ಡ್ರಾಪು ಪಾಪು ಬಾಯಿಗೆ ನಿಧಾನಕ್ಕೆ ತೊಟ್ಟಿಕ್ಸ್ಬೇಕು. ಅದು ನೆತ್ತಿ ಏರ್ಬಿಟ್ರೆ ಅದು ನೆತ್ತಿ ಎತ್ತಂಗೆ ಅಂತೆಲ್ಲ ಕೆಮ್ಮು ಅಂತ ಸ್ಟಾರ್ಟ್ ಆಗಿಬಿಟ್ರೆ ಅದು ತುಂಬ, ಅದು ಒಂದು ಕಡೆ ಬೆನಿಫಿಟ್ ಇದೆ, ಇನ್ನೊಂದು ಕಡೆ ಅಷ್ಟು ಸೇಫು ಇದು ಮಾಡ್ಕೊಳಕ್ಕಾಗಲ್ಲ. ಅಂದರೆ ದೊಡ್ಡವ್ರಿಗೆ ಪರವಾಗಿಲ್ಲ, ದೊಡ್ಡವರು ಮಾಡ್ಕೋಬೋದು ಇದು. ಚಿಕ್ಕ ಮಕ್ಕಳಂದರೆ ಕೂರಿಸ್ಬಿಟ್ಟು ಮಾಡಬೇಕಾಗುತ್ತದು. ಇದು ಯಾಕೆಂದರೆ ನನ್ನ ಮಕ್ಕಳು ಚಿಕ್ಕವರಿದ್ದಾಗಿಂದ ಇದು ನಾನು ಹಾಕ್ಕೊತ ಬಂದಿರೋದು, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅನಿಸುತ್ತೆ. ಯಾಕಂದರೆ ವೆದರ್ ಕೂಡ ತುಂಬ ಚೇಂಜ್ ಆಗಿಬಿಟ್ಟಿದೆ. ನನ್ನ ಮಗ ಕೆಮ್ಮು ಶೀತ ಎಲ್ಲ ಇತ್ತು, ಅವನಿಗೂ ಕೂಡ ಮಾಡಾಕಿದ್ದೀನಿ, ಸ್ವಲ್ಪ ಬೆಟರ್ ಆಗಿದೆ. ಒಂದು 1 ಡೇ 2 ಡೇಗೆಲ್ಲ ನಿಮಗೆ ಅದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಇನ್ನೊಂದು ಸಲ ಹೇಳ್ತೀನಿ, ಅದ್ರ ಲವಂಗ ತೊಗೊಂಡು ಅದನ್ನ ಚೆನ್ನಾಗಿ ಚೆನ್ನಾಗಿ ಸುಡೋದೇನು ಬೇಡ, ಸ್ವಲ್ಪ ಚಿಕ್ಕುರಿಲೇ ಸುಟ್ಬಿಟ್ಟು ಅದ್ರ ಮೇಲೆ ಒಂದು ಕಲ್ಲು ತಗೊಂಡು ಒಂದೆರಡು ಡ್ರಾಪ್ ಜೇನುತುಪ್ಪ, ಹನಿ ಅಂತ ಏನು ಕರಿತೀವಿ ಅದನ್ನ ಒಂದೆರಡು ಡ್ರಾಪ್ ಹಾಕ್ಕೊಂಡು ಚೆನ್ನಾಗಿ ತೇಯ್ದುಬಿಟ್ಟು ಕೈಲೇ ಹಿಂಗೆ ಎತ್ಕೋಬೇಕಾಗುತ್ತೆ. ಕೈಲೇ ಎತ್ಕೊಂಡು ಪಾಪು ಬಾಯಿಗೆ ಹಾಕೋದ್ರಿಂದ ಅದು ಒಂದು ದಿವಸ 2 ದಿವಸ, ಒಂದು ದಿವಸಕ್ಕೆ 2 ಟೈಮ್ಸ್ ಮಾಡ್ಕೊತ 2 ದಿವಸ ಮಾಡಿದ್ರೆ ಸಾಕು. ಅದು ಅದ್ರದ್ದು ಏನು ಕೆಮ್ಮು ಕಫ ಏನಿದೆ ಅದೆಲ್ಲ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬರುತ್ತೆ.
ನಿಮಗೆ ಈ ಟಿಪ್ಸ್ ಏನಾದರೂ ಇಷ್ಟ ಆಗಿದರೆ, ಮುಂದೆ ಈ ಥರದವೇನಾದರೂ ಟಿಪ್ಸ್ ಬೇಕಂತ ಇದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, subscribe ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಇನ್ನು ಸುಮಾರಷ್ಟು ಗೊತ್ತಿದೆ, ನಿಮ್ಮ ಸಪೋರ್ಟು ನನಗೆ ತುಂಬ ಅಂದರೆ ತುಂಬ ಸಿಗ್ತಿತ್ತು ಸ್ಟಾರ್ಟಿಂಗಲ್ಲಿ. ಈಗ ಎಷ್ಟು ಸಪೋರ್ಟ್ ಕೊಡ್ತಿದ್ರೋ ಅಷ್ಟೇ ಡೌನ್ ಆಗಿಬಿಟ್ಟಿದೆ. ಅದಕ್ಕೆ ತುಂಬ ಬೇಜಾರಾಗ್ತಾಯಿದೆ. ವೀಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ, ವೀಡಿಯೋ ಮಾಡೋದೇ ಬೇಡ, ಸ್ಟಾಪೇ ಮಾಡಿಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಟಿಪ್ಸ್ ಇಷ್ಟ ಆಗಿದರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟು ಇನ್ನೊಂದು ಸಲಿಗೆ ಟಿಪ್ಸ್ ಹೇಳ್ತಾನೆ ಬರ್ತಾನೆ ಇರ್ತೀನಿ ಇನ್ಮೇಲೆ. ನೋಡೋಣ ಇವತ್ತು ಏನಾಗುತ್ತೋ ಏನೋ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಸೋಮವಾರದ ವೀಡಿಯೋ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಯಾಕಂದರೆ ಒಂದು 10:30 11 ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗ 10:30ಗೆ ಅಪ್ಪ ಬಂದರು, ಸ್ವಲ್ಪ ಬೆಂಗಳೂರಲ್ಲಿ ಕೆಲಸ ಇತ್ತು ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇರಲಿಲ್ಲ, ಅವರು ಹೊರಟೋಗ್ಬಿಟ್ರು ತಿರ್ಗಾ. ಅದಾದಮೇಲೆ ನನಗೂ ಸ್ವಲ್ಪ ಬೇರೆ ಕಡೆ ಕೆಲಸ ಇದ್ದಿದ್ದರಿಂದ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದೇ ವಿಡಿಯೋ ಮಂಗಳವಾರ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ಗೆ ನಾನು ವಾಂಗಿಬಾತ್ ಮಾಡ್ಕೊಂಡಿದ್ದೆ. ರೇಷನ್ ತರಬೇಕು ಫ್ರೆಂಡ್ಸ್, ಹಂಗಾಗಿ ನೋಡ್ತಾ ಇದ್ದೀನಿ. ಹೋಗಬೇಕು, ರೇಷನ್ ಎಲ್ಲ ತೊಗೊಂಬರ್ಬೇಕು. ಏನು ತೊಗೊಂಬಂದಿದ್ದೀನಿ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ನನ್ನ ಮಗನಿಗೆ ಆಧಾರ್ ಕಾರ್ಡು ನಂಬರು ಚೇಂಜ್ ಆಗಿಬಿಟ್ಟಿತ್ತು. ಅವನ ಫೋನ್ ನಂಬರ್ ಕೊಟ್ಟಿದ್ವಲ್ಲ ನಾವು ಆಧಾರ್ ಕಾರ್ಡಿಗೆ, ಅದು ಚೇಂಜ್ ಆಗಿತ್ತು. ಹಂಗಾಗಿ ಅವನು ಕರ್ಕೊಂಡೋಗಿ ಹೆಬ್ಬೆಟ್ಟು ನಮ್ಮ ಹಸ್ಬೆಂಡ್ ಹೆಬ್ಬೆಟ್ಟು ಕೊಟ್ಟಿರೋದ್ರಿಂದ ಅವ್ರು ಕೊಡಬೇಕಂತೆ. ಹೋಗ್ಬಿಟ್ಟು ಫೋಟೋ ತೆಗಿತಾರಂತಲ್ಲ, ಅವನೇ ಬೇಕಂತೆ. ಅದನ್ನು ಕೂಡ ಮಾಡಿಸ್ಕೊಂಬರ್ಬೇಕು ಇವತ್ತು. ನೋಡೋಣ ಏನಾಗುತ್ತೋ ಏನೋ ಗೊತ್ತಿಲ್ಲ. ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, subscribe ಮಾಡ್ಕೊಂಡು ನೋಡಿ. ದಿನಸಿ ತಗೋ ಬಂದಮೇಲೆ ಏನು ತಂದಿದ್ದೀನಿ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ತೊಗೊಂಡಿದ್ದೀನಿ ಅನಿಸುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಸೇರಿಸಿ ತೊಗೊಂಡ್ಬಿಟ್ಟಿದ್ದೀನಿ. ಬೇಳೆ ಆಗಿರ್ಬೋದು, ಬೆಲ್ಲ, ಕಡಲೆ, ಕಡಲೆ ಬೀಜ, ಸಕ್ಕರೆ, ಆಲ್ಮೋಸ್ಟ್ ಎಲ್ಲ, ಸರ್ಫ್ ಎಕ್ಸೆಲ್ ಪೌಡರ್ ಆಗಿರ್ಬೋದು, ಉಪ್ಪು, ಆಯಿಲು. ನಾವು ತೊಗೊಳ್ಳೋದು ಆಶೀರ್ವಾದ್ ಗೋಧಿ ಹಿಟ್ಟು. ಮತ್ತು ಫಸ್ಟು ತೊಗೊತಿದ್ವಿ ಫ್ರೆಂಡ್ಸ್, ನಾವು ಫಸ್ಟು ತೊಗೋತಿದ್ದು ಬುಲೆಟ್ ರೈಸ್ ತೊಗೊತಿದ್ವಿ. ನೇಮು ಬುಲೆಟ್ ರೈಸು ಮಾಮೂಲಿ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತಲ್ಲ. ಅದು ರೇಟು ಈಗ 2,500 ಆಗಿದೆಯಂತೆ. ಅದಾದಮೇಲೆ ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಅಯ್ಯೋ ಅಷ್ಟೊಂದು ಕೊಟ್ಟು ತಿಂಗ್ಳಿಗೆ ತಿನ್ನಬೇಕಾ, ಬೇಡ ಬಿಡು ಅಂದ್ಬಿಟ್ಟು AAA ಅಂತ ಒಂದು ಅಕ್ಕಿ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ.
ನಾವು ಮತ್ತೆ ಪಲಾವ್ ಮಾಡಿದ್ರೆ ಏನು ಮಾಡಿದ್ರೂ ಅದು ಉದುದ್ರಾಗುತ್ತೆ. ಹಂಗಾಗಿ ತ್ರಿಬಲ್ ಏನೇ ತೊಗೊಂಡ್ವಿ ಒಂದ್ಸಲಿ, ಅದಾದಮೇಲೆ ಅದೇ ಅಡ್ಜಸ್ಟ್ ಆಗಿದೆ. 2 ತಿಂಗಳಿಂದ ಇದಾಕೊಂತ ಇದ್ವಿ. ಫಸ್ಟು ಬುಲೆಟ್ ರೈಸ್ ತೊಗೊತಿದ್ವಿ.
ನಾನು ಕೂಡ ನನ್ನ ಮಗಂದು ಆಧಾರ್ ಕಾರ್ಡ್ಗೆ ನಂಬರ್ ಚೇಂಜ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀನಿ. ನೋಡಬೇಕು ಏನಾಗುತ್ತೋ ಏನೋ. ಹೋಗ್ಬಿಟ್ಟು ಹಸ್ಬೆಂಡ್ ಫೋನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬರ್ತಾರೆ ಅಂದ್ಬಿಟ್ಟು. ಅಲ್ಲೋಗಿ ಅಕ್ಕನ್ನ ಕೇಳಿದ್ರೆ ಅವರಂದರು ಆಧಾರ್ ಕಾರ್ಡ್ ಮಾಡೋರು ಬಂದಿಲ್ಲ, 1 ಗಂಟೆಗೆ ಬನ್ನಿ ಅಂದರು. ಅದ್ರ ವೀಡಿಯೋ ನೋಡೋಣ, ನಾಳೆ ಅಪ್ಲೋಡ್ ಮಾಡ್ತೀನಿ. ಇವತ್ತು ಲೆಂತಿ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಜೊತೆಗೆ ಅದನ್ನ ಹಾಕ್ತಾಯಿಲ್ಲ. 1 ಗಂಟೆ ಅಂತಾರಲ್ಲ ಅಂದ್ಬಿಟ್ಟು ನಾನು ಅದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ ಬೇಕಂದರೆ ನಾಳೆ ವೀಡಿಯೋದಲ್ಲಿ. ಬಂದಮೇಲೆ ಅಕ್ಕ ತಮ್ಮ ಇಬ್ಬರೂ ಕೂಡ ಸ್ವಲ್ಪ ಹೊತ್ತು ಪ್ಯಾಸೇಜಲ್ಲಿ ಆಟ ಆಡ್ತಿದ್ರು. ಅವ್ರಿಗೂ ಕೂಡ ಬೇಜಾರಾಗುತ್ತಲ್ವ. ನನ್ನ ಮಗಳಿಗೂ ಟೆಸ್ಟ್ ನಡೀತಿದೆ, ಫಸ್ಟ್ ಟೆಸ್ಟು, ಅವಳಿಗೆ ಪ್ರಿಪೇರ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಿದ್ಲು.
ನಂಬರು ಫಸ್ಟು ನಮ್ಮ ಮನೆಯವರು BSNL use ಮಾಡ್ತಿದ್ರು, ಅದು ಈಗ ಇಲ್ವಂತೆ. ಆ ನಂಬರು ಅವನಿಗೆ ಕೊಟ್ಬಿಟ್ಟಿದ್ದೀವಿ. ಹಾಗಾಗಿ ಅದನ್ನ ಚೇಂಜ್ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ನಾವು ಇವಾಗ ಓಡಾಡ್ತಾ ಇರೋದಲ್ವ. ಯಾರಾದರೂ ರೇಷನ್ ಕಾರ್ಡು ಹೊಸ್ದಾಗಿ ಮಾಡಿಸ್ಕೊಳ್ಳೋರಿಗೆ ಬಿಟ್ಟಿಲ್ಲ, ನಾವು ಹೊಸ್ದಾಗಿ ಮಾಡಿಸ್ಬೇಕು. ಹೊಸ್ದಾಗಿ ಮಾಡಿಸ್ಕೊಳ್ಳೋರಿಗೆ ಬಿಟ್ಟಿಲ್ಲ. ಈಗ ಏನಾದರೂ ಅದ್ರಲ್ಲಿ ಕರೆಕ್ಷನ್ ಮಾಡ್ಕೋಬೇಕು ಅನ್ನೋದಿದ್ರೆ, ಮತ್ತು ನೇಮ್ ಚೇಂಜ್ ಮಾಡಿಸ್ಬೇಕು, ಯಾರನ್ನಾದ್ರೂ ಸೇರಿಸ್ಕೋಬೇಕು ಅನ್ನೋರಿದ್ದರೆ ಸೇರಿಸ್ಕೋಬೋದು. ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಹೊಸ್ದಾಗಿ. ಇನ್ನು ಹೊಸ್ದಾಗಿ ರೇಷನ್ ಕಾರ್ಡ್ ಮಾಡೋದಕ್ಕೆ ಯಾವುದೇ ಥರ ಆದೇಶ ಬಿಟ್ಟಿಲ್ಲ. ಈಗ ಯಾವುದು ತಿದ್ದುಪಡಿ ಮಾಡಿಸ್ಬೇಕು ಅಂತಾರೆ, ಮತ್ತು ಕರೆಕ್ಷನ್ ಮಾಡಿಸ್ಕೋಬೇಕು. ಈಗ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಅವ್ರನ್ನ ಅದಕ್ಕೆ ಸೇರಿಸ್ಬೇಕು ರೇಷನ್ ಕಾರ್ಡ್ಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂಥವ್ರು ಮಾಡಿಸ್ಕೋಬೋದಂತೆ ಅವ್ರು ಹೇಳಿದ್ದು. ಬಿಟ್ಟರೆ ಒಂದು 15-20 ಡೇಸ್ ಇಲ್ಲ 1 ಮಂತ್ ಒಳಗಡೆ ಬಿಡ್ತಾರೆ. ಯಾವುದಕ್ಕೂ ನಾವು ಫೋನ್ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಏನು ಗೊತ್ತಿಲ್ಲ. ಅಕಸ್ಮಾತು ಹೊಸಬ್ರು ಯಾರೆಲ್ಲ ನಂತರ ರೇಷನ್ ಕಾರ್ಡಿನ ಮಾಡಿಸ್ಕೊಂಡಿಲ್ಲ, ಅವರು ನನಗೆ ಸೈಬರಣ್ಣ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀವಲ್ವ, ಅವರು ಫೋನ್ ಮಾಡಿ ಹೇಳ್ತಾರೆ. ಫ್ರೆಂಡ್ಸ್, ಆ ವಿಡಿಯೋ ಲೆಂತಿ ಆಗುತ್ತಲ್ವ, ಹಂಗಾಗಿ ನಾನು ಅದು ಬಿಟ್ಟಿದ ತಕ್ಷಣ ರೇಷನ್ ಕಾರ್ಡ್, ನೀವು ರೇಷನ್ ಕಾರ್ಡ್ ಮಾಡಿಸೋರಿಗೆ ಬಿಟ್ಟಿದ ತಕ್ಷಣ ನಾನು ಮಿನಿ ವ್ಲಾಗಲ್ಲಾಗಿರ್ಬೋದು, ಕಮ್ಯುನಿಟಿ ಪೋಸ್ಟಲ್ಲಾಗಿರ್ಬೋದು ನಾನು ಹಾಕ್ಕೊತೀನಿ. ನೋಡಿದ ತಕ್ಷಣ ಹೋಗಿ ಮಾಡಿಸ್ಕೋಬೇಕು. ಯಾಕಂದರೆ ಅದು ಸರ್ವರ್ ಇದ್ದಂಗೆ ಅಲ್ವಾ, ಹಂಗಾಗಿ ಹೋಗಿದ ತಕ್ಷಣ ಹೋಗಿ ನೀವು ಮಾಡಿಸ್ಕೋಬೋದು. ಈಗ ಆಲ್ಮೋಸ್ಟ್ ಮಾಡಿಸ್ಕೋಬೇಕು ನೀವು ಅಂದರೆ ಹೊಸ್ದಾಗಿ ಮಾಡಿಸ್ಕೋಬೇಕು ಅನ್ನೋರು ಅರ್ಜಿ ಹಾಕ್ಬಿಟ್ಟು ಬಂದುಬಿಟ್ಟಿರಿ. ಅವರು ಬಿಟ್ಟಿದ ತಕ್ಷಣ ಅವ್ರು ಕರೀತಾರೆ, ಈಸಿ ಆಗಿಬಿಡುತ್ತೆ. ಅವಾಗ ಹೋಗಿ ಅರ್ಜಿ ಹಾಕಿ ನೀವು ತಗೊಂಡು ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ನಾನು ಮಿನಿ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ ಯಾವಾಗ ಬಿಡ್ತಾರೆ ಅಂತ, ಆವಾಗ ನೀವು ಮಾಡಿಸ್ಕೋಬೋದು. ಮತ್ತು ಇದರಲ್ಲಿ ಒಂದು ಹೆಲ್ತಿ ಟಿಪ್ಸ್ ಅಂದರೆ ಚಿಕ್ಕ ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಒಂದು ಕೆಮ್ಮು ಮತ್ತು ಶೀತದ ಹೇಳಿದ್ದೀನಿ, ಇದೊಂದು ರೇಷನ್ ಕಾರ್ಡ್ ಬಗ್ಗೆ ಹೇಳಿದ್ದೀನಿ. ಇವೆರಡು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, subscribe ಮಾಡ್ಕೊಂಡು ನೋಡಿ. ಇಂಥ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ ನಿಮ್ಮ ಜೊತೇಲಿ. ಅಲ್ಲಿವರೆಗೂ take care, love you all, bye.